ನಮ್ಮ ಆರೋಗ್ಯ ಇಲಾಖೆಯಿಂದ ಜನರ ಹತ್ರ ಹೋಗುವಂತ ಒಂದು ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿದ್ದೇವೆ. ಬೃಹತ್ ಆರೋಗ್ಯ ಮೇಳವನ್ನ ಆಯೋಜನೆ ಮಾಡ್ತಕ್ಕಂಥ ಕಾರ್ಯಕ್ರಮ. ಆ, ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಕೊಳ್ಳೇಗಾಲದಲ್ಲಿ ನಾವು ಆ, ಈ ಆ, ಬೃಹತ್ ಆರೋಗ್ಯ ಮೇಳವನ್ನು ಆಯೋಜನೆ ಮಾಡಿದ್ದೇವೆ. ಇದರಲ್ಲಿ ಎಲ್ಲ ನಮ್ಮ ಅನೇಕ ತಜ್ಞರು, ಬೇರೆ ಬೇರೆ ವೈದ್ಯರು ಮತ್ತು ತಪಾಸಣೆಯನ್ನು ಪಡ್ಕೊಳ್ತಕ್ಕಂಥ ವ್ಯವಸ್ಥೆಗಳು, ಉಚಿತವಾಗಿ ಔಷಧಿಗಳು, ಎಲ್ಲ ರೀತಿಯ ಸೌಲಭ್ಯಗಳು ಈ ಮೇಳದಲ್ಲಿ ನಿಮಗೋಸ್ಕರ ಆ, ಕಲ್ಪಿಸಲಾಗುತ್ತಿದೆ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜನರು ಕೊಳ್ಳೇಗಾಲ ಮತ್ತು ಸುತ್ತಮುತ್ತ ಪ್ರದೇಶದಿಂದ ಬಂದಿದ್ದರಲ್ಲಿ ಭಾಗವಹಿಸಿ ಎಲ್ಲ ರೀತಿಯ ತಪಾಸಣೆಯನ್ನು ತಾವು ಆ, ಪಡ್ಕೊಳ್ಬೇಕು ಮತ್ತು ಯಾವುದೇ ಒಂದು ಚಿಕಿತ್ಸೆಗೆ ಸಾಧ್ಯ ಆದ ಸಾಧ್ಯ ಆದಷ್ಟು ಮಟ್ಟಿಗೆ ನಿಮಗೆ ನಾವು ಅದನ್ನ ಅಲ್ಲೇ ಆ, ಕೊಡಿಸುವಂಥ ಕೆಲಸವನ್ನ ನಾವು ಮಾಡ್ತೀವಿ. ಆ, ನಮ್ಮ ಸರ್ಕಾರದ ಉದ್ದೇಶ, ಆ, ನಮ್ಮ ಇಲಾಖೆ ಜನರ ಹತ್ತಿರ ಹೋಗಿ ನೇರವಾಗಿ ಈ ಎಲ್ಲ ಇಂಥ ಚಿಕಿತ್ಸೆಗಳನ್ನ, ಅದರಲ್ಲೂ ಕೂಡ ತಜ್ಞ ಒಂದು ವೈದ್ಯರ ಆ, ಸೇವೆಯನ್ನ ನಿಮ್ಮ ಮನೆ ಬಾಗಿಲಿಗೆ ಆ, ತರ್ತಕ್ಕಂಥದ್ದಕ್ಕೆ ಇದು ನಮ್ಮ ಪ್ರಾಮಾಣಿಕ ಪ್ರಯತ್ನ ಆಗಿದೆ. ಅದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.